ಪೂಜೆ ಹಾಗೂ ಪ್ರಸಾದಾದಿ ಸಾಮಗ್ರಿ ಕೊಡುವಾಗ ಕೌಂಟರಿನಲ್ಲಿ ಕೊಡುತ್ತಾರೆ.
ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂತೀನಿ. ನಾನು ನಿಮ್ಮ ಮಂಜುನಾಥ್ ಎಸ್ ಕದಂ.
ಕೊಟ್ಟಿನ ತಗೊಂಡು ಬಂದು ನಮಸ್ಕಾರವನ್ನು ಮಾಡಿದಂತಹ ಪೂಜೆಗಳನ್ನ ಮಾಡಿಸಿಕೊಂಡು
ಈಗ ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ನೋಡ್ತಾ ಇದ್ದಾಗ ನಿಮ್ಗೆ ಗೊತ್ತಿರುತ್ತೆ ನಾವು ಧರ್ಮಸ್ಥಳದಲ್ಲಿ ಇದ್ದೀವಿ ಅನ್ನೋದು. ನಮ್ಮ ಧರ್ಮಸ್ಥಳದಲ್ಲಿ ಹೊಸ ವರ್ಷದ ಶುಭಾರಂಭ ಈ ರೀತಿ ಮಾಡ್ತಾ ಇದ್ದೀವಿ.
ಪೂಜೆಗಳನ್ನು ಮಾಡಿಸಿಕೊಂಡು
ನೀವು ಇಲ್ಲಿವರೆಗೂ ಕೇವಲ ಒಂದೂವರೆ ತಿಂಗಳಲ್ಲಿ ಕದಂ ಫಸ್ಟ್ ನ್ಯೂಸನ್ನು ಒಂದು ರೀತಿಯ ಉತ್ತುಂಗಕ್ಕೆ ಕರ್ಕೊಂಡು ಹೋಗಿರೋದು ನಿಜಕ್ಕೂ ನನಗೆ ಖುಷಿ ಅನಿಸುತ್ತೆ.
ಮಂಟಪದಲ್ಲಿ ಹನ್ನೆರಡಾಗುತ್ತದೆ ಬರುತ್ತೆ. ಆ ಪೂಜೆಯನ್ನ ಮಾಡಿಸಿಕೊಂಡು
ಹೊಸ ವರ್ಷ, ಹೊಸ ಸ್ಥಳ, ಹೊಸ ಅನುಭವದೊಂದಿಗೆ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದೀನಿ.
ಭದ್ರತೆಯ ದೃಷ್ಟಿಯಿಂದ ಲಗೇಜುಗಳನ್ನ ದೇವಸ್ಥಾನದ ಒಳಗಡೆ ತರಲು ಅನುಮತಿ ಇರುವುದಿಲ್ಲ.
ಹೌದು, ಹೊಸ ವರ್ಷವನ್ನು ನಾನು ಧರ್ಮಸ್ಥಳದಿಂದ ಆರಂಭಿಸ್ತಾ ಇದ್ದೀನಿ.
ದೇವಸ್ಥಾನದ ಒಳಗಡೆಯ ವಿಶೇಷ ದರ್ಶನ ಘಟ್ಟದಲ್ಲಿ ಲಗೇಜುಗಳು ಪೊಲೀಸ್ ಇದೆ.
ಆ ಮಂಜುನಾಥನ ಆಶೀರ್ವಾದದಿಂದ ಇವತ್ತು ಇನ್ನಷ್ಟು ನಮ್ಮ ಆ, ಕದಂ ಫಸ್ಟ್ ನ್ಯೂಸ್ ಇನ್ನಷ್ಟು ಬೆಳೆಯಲಿ, ಸಾಕಷ್ಟು ಜನ ನೋಡುವಂತಾಗಲಿ.
ಕೌಂಟರ್ನಲ್ಲಿ
ಹಾಗೆಯೇ ನಿಮ್ಮ ಹರಕೆ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲಿ.
ದೇವಸ್ಥಾನದ ಎದುರುಗಡೆ
ನಿಮಗೆ ಕೇವಲ ಅನಿಸ್ಬೋದು, ಏನಪ್ಪ ಬಿಗ್ ಬಾಸ್ ಸುದ್ದಿ ಮಾತ್ರ ಹಾಕ್ತಾ ಇದ್ದಾರೆ ಅಂತ. ಖಂಡಿತ ಇಲ್ಲ. ಇನ್ನು ಮುಂದೆ ಬರ್ಬರ್ತಾ ಬಿಗ್ ಬಾಸ್ ಜೊತೆಗೆ ಬೇರೆ ಬೇರೆ ಸುದ್ದಿಗಳನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ವೆರೈಟಿ ವೆರೈಟಿ ಸುದ್ದಿಗಳನ್ನು ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಅದೇ ರೀತಿ ಈ ಧ್ವನಿ ನಿಮಗೆ ಕೇಳ್ತಾ ಇದೆ ಇಲ್ಲೋ ಗೊತ್ತಿಲ್ಲ, ಆದರೆ ನಾನು ಮೈಕ್ ಇವತ್ತು ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ಆದರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೊಸ ವರ್ಷ, ಹೊಸ ಆನಂದ, ಹೊಸ ಶುಭಾಶಯದೊಂದಿಗೆ ಆರಂಭಿಸೋಣ. ಜೊತೆಗೆ ನಿಮ್ಮೆಲ್ಲ ನಮ್ಮ ಕದಂ ಫಸ್ಟ್ ನ್ಯೂಸ್ ವ್ಯೂವರ್ಸ್ಗೆ ಹಾಗೂ ಎಲ್ಲ ಯಾರೆಲ್ಲ ಇದ್ದೀರಿ ಕದಂ ಫಸ್ಟ್ ನ್ಯೂಸನ್ನ ನಮ್ಮ ಸಬ್ಸ್ಕ್ರೈಬರು ಹಾಗೆ ಸಮಸ್ತ ಕನ್ನಡಿಗರಿಗೆ ನಾವು ಕದಂ ಫಸ್ಟ್ ನ್ಯೂಸಿಂದ ಹೊಸ ವರ್ಷದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಜೊತೆಗೆ ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ನಿಮ್ಮ ಜೀವನದಲ್ಲೂ ಇರಲಿ, ನಿಮ್ಮ ಸಾಕಷ್ಟು ಸಮಸ್ಯೆಗಳಿಗೆ ದೇವರು ಪರಿಹರಿಸಲಿ. ಜೊತೆಗೆ ನಿಮಗೆ ಎಲ್ಲ ಈ ವರ್ಷದಲ್ಲಿ ಏನೆಲ್ಲ ಸಿಗಬೇಕು ಆ ಎಲ್ಲ ಅನುಭವಗಳು ಸಿಗ್ತಾ ಹೋಗಲಿ. ಜೊತೆಗೆ ನಿಮಗೆ ಏನೆಲ್ಲ ಕಳ್ಕೊಂಡಿದ್ದೀರಿ ಈ ಹಿಂದೆ ಮರ್ತ್ಬಿಡಿ, ಹೊಸದನ್ನ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭಿಸೋಣ ಅಂತ ಹೇಳ್ತಾ ನಿಮಗೆಲ್ಲ ಏನಿಲ್ಲ, ಇವತ್ತೇನು ಸುದ್ದಿಲ್ಲ, ಜಸ್ಟ್ ನಿಮ್ಮ ಜೊತೆ ಒಂದು ಆ, ಶುಭ ಹಾರೈಸಕ್ಕೆ ಬಂದಿದ್ದೆ. ಇದೇ ರೀತಿ ನಮ್ಮನ್ನು ಹಾರೈಸ್ತಾ ಇರಿ, ಬೆಳೆಸ್ತಾ ಇರಿ. ನಮಸ್ಕಾರ.